ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕನ್ನಡ GK ಟಿವಿಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗೆ ಕಾಣುತ್ತಿರುವ ರೆಡ್ ಬಟನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಆಗಿ. ಇಂದು ನಾವು ರೈಲ್ವೆ ಡಿ ಗ್ರೂಪ್ ಪರೀಕ್ಷೆಯ ಪೂರ್ವ ತಯಾರಿಯಾಗಿ ಟಾಪ್ ಪ್ರಚಲಿತ ವಿದ್ಯಮಾನಗಳನ್ನು ತಿಳಿದುಕೊಳ್ಳೋಣ. 2018ರ ಫಿಫಾ ವಿಶ್ವಕಪ್ ಅನ್ನು ಯಾವ ದೇಶದಲ್ಲಿ ಆಯೋಜಿಸಲಾಗಿದೆ? ಉತ್ತರ ರಷ್ಯಾ. ಜೂನ್ 2018ರಂದು 44ನೇ G7 ಶೃಂಗಸಭೆ ಎಲ್ಲಿ ನಡೆಯಿತು? ಉತ್ತರ ಕೆನಡಾ. 2018ರ ಮಹಿಳಾ ಸಿಂಗಲ್ಸ್ ಫ್ರೆಂಚ್ ಓಪನ್ ಟೆನ್ನಿಸ್ ಪಂದ್ಯಾವಳಿಯನ್ನು ಯಾರು ಗೆದ್ದಿದ್ದಾರೆ? ಉತ್ತರ ಸಿಮೋನಾ ಹಾಲೆಪ್. ಅನುಕೀರ್ತಿ ವಾಸ್ ಅವರು ಫೆಮಿನಾ ಮಿಸ್ ಇಂಡಿಯಾ 2018 ಕಿರೀಟ ಮುಡಿಗೇರಿಸಿಕೊಂಡವರು. ಇವರು ಯಾವ ರಾಜ್ಯದವರಾಗಿದ್ದಾರೆ? ಉತ್ತರ ತಮಿಳುನಾಡು. 2018ರ ಯೋಗ ದಿನದ ಘೋಷವಾಕ್ಯ ಏನು? ಉತ್ತರ ಯೋಗ ಫಾರ್ ಪೀಸ್. EUFF 2018 ಎಲ್ಲಿ ನಡೆಯಿತು? ಉತ್ತರ ನವದೆಹಲಿ. 2018ರ FICCI smart police awards ಯಾರು ನೀಡಿದವರು? ಉತ್ತರ ವಿಜಯ್ ಗೋಯಲ್. ಹಾಲೆ ಓಪನ್ 2018 ಗೆದ್ದವರು ಯಾರು? ಉತ್ತರ ಬೋರ್ನಾ ಕೋರಿಕ್. 31 ಜುಲೈ 2018ರಿಂದ ಪಾಲಿಥಿನ್ ಅನ್ನು ಸಂಪೂರ್ಣವಾಗಿ ನಿಷೇಧಿಸುವ ಭಾರತೀಯ ರಾಜ್ಯ ಯಾವುದು? ಉತ್ತರ ಉತ್ತರಾಖಂಡ್. ಕರ್ನಾಟಕದ ಮೊದಲ ಯುದ್ಧ ವಿಮಾನ ಮಹಿಳಾ ಪೈಲಟ್ ಆಗಿ ನೇಮಕಗೊಂಡವರು ಯಾರು? ಉತ್ತರ ಮೇಘನಾ ಶಾನ್ಬಾಗ್. ಯಾವ ಕ್ರಿಕೆಟ್ ತಂಡ IPL 2018 ಗೆದ್ದಿದೆ? ಉತ್ತರ Chennai Super Kings. Formula junior racing ಸರಣಿ 2018 ಚಾಂಪಿಯನ್ಶಿಪ್ ಗೆದ್ದವರು ಯಾರು? ಉತ್ತರ ಬಾಲಾ ಪ್ರಸಾದ್.
2018ರಲ್ಲಿ ಯಾವ ನೊಬೆಲ್ ಪ್ರಶಸ್ತಿಯನ್ನು ಅಮಾನತುಗೊಳಿಸಲಾಗಿದೆ? ಉತ್ತರ ಸಾಹಿತ್ಯ. 2018ರ ONV literary prize ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಉತ್ತರ MT Vasudevan Nair. 2018ರ ಫೋರ್ಬ್ಸ್ ಇತ್ತೀಚಿನ ಪಟ್ಟಿಯ ಪ್ರಕಾರ world's most powerful people 2018 ಯಾರಾಗಿದ್ದಾರೆ? ಉತ್ತರ ಝಿ ಜಿನ್ಪಿಂಗ್. ವಾರ್ಷಿಕ WEF 2018ರ ಎಕ್ಸಲೆಂಟ್ ವುಮೆನ್ ಆಫ್ ಎಕ್ಸಲೆನ್ಸ್ ವಿಭಾಗದಲ್ಲಿ ಯಾವ ಭಾರತೀಯೆಗೆ ಪ್ರಶಸ್ತಿ ನೀಡಲಾಗಿದೆ? ಉತ್ತರ ನಿಶಾ ಭಲ್ಲಾ. FDI confidence index 2018ರ ಸೂಚ್ಯಂಕದಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಉತ್ತರ 11ನೇ ಸ್ಥಾನ. ಸ್ವಚ್ಛ ಸರ್ವೇಕ್ಷಣ್ 2018ರಲ್ಲಿ ಯಾವ ನಗರ ಸ್ವಚ್ಛ ಭಾರತೀಯ ನಗರವೆಂದು ಪರಿಗಣಿಸಲಾಗಿದೆ? ಉತ್ತರ ಇಂದೋರ್. 2018ರ ಸ್ವರಾ ಮೌಲಿ ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ? ಉತ್ತರ ಲತಾ ಮಂಗೇಶ್ಕರ್. 2018 ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಸ್ನಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಗೆದ್ದವರು ಯಾರು? ಉತ್ತರ ಅಕ್ಷಯ್ ಕುಮಾರ್. ಎಲ್ಲರಿಗೂ ನನ್ನ ಧನ್ಯವಾದಗಳು.